ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದು ಒಂದಿನ ಲೇಟಾಗಿ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ. ನಮ್ಮೂರಲ್ಲಿ ಸಂಕ್ರಾಂತಿ ಹಬ್ಬ ಫಸ್ಟು ದೇವಸ್ಥಾನಕ್ಕೆ ಹೋಗೇನೆ ಸ್ಟಾರ್ಟ್ ಮಾಡೋದು. ಈ ಥರ ಹಳ್ಳಿ ಮರ ಎಲ್ಲ ಸುತ್ತಿ ಇವಾಗ ದೇವಸ್ಥಾನ ಕಟ್ಟುತ್ತಿರೋದ್ರಿಂದ ಈ ಶೆಡ್ಡಲ್ಲಿ ದೇವಸ್ಥಾನ ಮಾಡಿದ್ದಾರೆ. ಫಸ್ಟೆಲ್ಲ ತುಂಬ ಜಾಸ್ತಿ ಜನ ಬರ್ತಿದ್ರು, ಇವಾಗಲೂ ಬರ್ತಾರೆ, ಸ್ವಲ್ಪ ಲೇಟಾಗಿ ಬರ್ತಾರೆ. ನಾವು ಬೆಳಗ್ಗೆ ಆರು ಕಾಲಂಗೆ ಹೋದ್ವಿ ದೇವಸ್ಥಾನಕ್ಕೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ದೇವರಿಗೆ. ಇದು ಮಹಾಮಂಗಳಾರತಿ, ಫಸ್ಟ್ ಮಂಗ ಮಂಗಳಾರತಿ ಮಾಡ್ತಿದ್ರು. ದೇವ್ರನ್ನ ನೋಡ್ತಿದ್ರೆ ನೋಡ್ತಾನೆ ಇರೋಣ ಅನ್ನಿಸ್ತಿತ್ತು, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ದೇವಸ್ಥಾನ ಓಪನ್ ಆದಮೇಲೆ ಇನ್ನೂ ಗ್ರ್ಯಾಂಡಾಗಿ ಮಾಡ್ತಾರೆ. ಅಲ್ಲಿ ಅಯ್ಯಪ್ಪ ಸ್ವಾಮಿಯವರು ಇದ್ದರು. ಇದು ಪಕ್ಕದಲ್ಲಿ ಅಳಸ್ಬೀರಣ್ಣ ಅಂತ ದೇವರಿದೆ, ಅದಕ್ಕೂ ಅಷ್ಟೇ ಎಲ್ಲ ದೇವರಿಗೂ ಹೂವಲ್ಲಿ ಅಷ್ಟು ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ಎಷ್ಟು ಟೈಮಿಗೆ ಆಗುತ್ತೆ ಇದೆಲ್ಲ ಅಲಂಕಾರ ಮಾಡೋಕ್ಕೆ. ವರ್ಷ ವರ್ಷವೂ ಅಷ್ಟೇ ಇಷ್ಟೇ ಗ್ರ್ಯಾಂಡಾಗಿ ಇಷ್ಟೇ ನೀಟಾಗಿ ಮಾಡ್ತಾರೆ. ಸೊ ಅಲ್ಲಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ ಕ್ಯೂ ಅಲ್ಲಿ ಬರ್ತಿದ್ವಿ. ಬಿಸ್ತಾಳಮ್ಮ ದೇವ್ರನ್ನಂತೂ ನೋಡ್ತಾನೆ ಇರೋಣ ಅನ್ನಿಸ್ತಿತ್ತು, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ನೋಡಿ ಇಲ್ಲಿ ವರ್ಷ ವರ್ಷವೂ ಅಷ್ಟೇ ಇಷ್ಟೇ ನೀಟಾಗಿ ಇಷ್ಟೇ ಚೆನ್ನಾಗಿ ಮಾಡ್ತಾರೆ. ಇನ್ನು ಬಳೆ ಅಲಂಕಾರ ಮಾಡ್ತಾರೆ ಧನುರ್ಮಾಸದಲ್ಲಿ, ಅದನ್ನು ನೋಡ್ತಿದ್ರಂತೂ ತುಂಬ ಖುಷಿಯಾಗುತ್ತೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ಮತ್ತು ಅಲ್ಲೇ ಅಯ್ಯಪ್ಪ ಸ್ವಾಮಿಯವರು ಇದ್ದರು, ಅವರು ಅಷ್ಟೇ ಚಕ ಸಖತ್ತು ಚೆನ್ನಾಗಿ ಭಜನೆ ಮಾಡ್ತಿದ್ರು. ಅದೆಲ್ಲದನ್ನು ನೋಡ್ಕೊಂಡು ಕರಿಬೀರಣ್ಣನ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ಇದೇ ಅಯ್ಯಪ್ಪ ಸ್ವಾಮಿಯವರು ಭಜನೆ ಮಾಡೋ ಜಾಗ. ಭಜನೆ ಎಲ್ಲ ಮುಗಿಸಿದ್ರು. ಕರಿಬೀರಣ್ಣನ ದೇವಸ್ಥಾನಕ್ಕೆ ಹೋಗಿ ಅಲ್ಲೂ ಪೂಜೆ ಮುಗಿಸಿ ಅಲ್ಲಿ ಅನ್ನದಾನ ಇರುತ್ತೆ. ಈ ಥರ ಇದೆ ದೇವಸ್ಥಾನದ ಜಾಗ ಇದೆಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ದೊಡ್ಡ ಜಾಗ ಇದು ಕರಿಬೀರಣ್ಣನ ದೇವಸ್ಥಾನ. ನಂದು ಲಾಸ್ಟ್ ವಿಡಿಯೋದಲ್ಲಿ ಯಾವುದ್ರಲ್ಲೂ ಅಪ್ಲೋಡ್ ಮಾಡಿದ್ದೀನಿ. ಅಲ್ಲಿಂದ ಬಂದು ಇಲ್ಲಿಗೆ ಬರಬೇಕು ಫಸ್ಟು. ಇದು ಮಕ್ಕಳ ದೇವಸ್ಥಾನ. ಮಕ್ಕಳಿಗೆ ಅಮ್ಮ ಆದರೆ ಹುಷಾರಿಲ್ಲ ಅಂದರೆ ಈ ದೇವಸ್ಥಾನಕ್ಕೆ ಹರಕೆ ಮಾಡ್ಕೊಳ್ಳೋದು, ಮಕ್ಕಳೆಲ್ಲನೂ ಕರ್ಕೊಂಡು ಬರೋದು, ಆ ಥರ ಇರುತ್ತೆ ಇಲ್ಲಿ. ಇವಾಗ ಆಚೆ ಬಂದು ಅನ್ನದಾನ ನಡೀತಿತ್ತು. ಸೊ ಅಲ್ಲಿಗೆ ಹೋಗೋಣ, ಕ್ಯೂ ನಿಲ್ಲೋಣ ಅಂತೇಳಿ ಹೊರಟ್ವಿ. ಇಲ್ಲೇ ಪಲಾವು ಮತ್ತು ಕೇಸರಿ ಭಾತು ಮೈಸೂರು ಪಾಕ್ ಕೊಟ್ಟರು. ಊಟ ಮಾಡ್ಕೊಂಡು ಮನೆಗೆ ಹೋಗೋಣ ಅಂತ ಹೊರಟ್ವಿ. ಇನ್ನು ಯಾರೆಲ್ಲ Sambrama herbal hair oil book ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಮನೆಗೆ ಬಂದು ಕಡುಬು, ಅವರೆಬೇಳೆ ಸಾರು, ಚಿಲ್ಕವರೆ ಬೇಳೆ ಸಾರು ಮಾಡೋಣ ಅಂತ ರೆಡಿ ಮಾಡಿ ಕೋಡಮ್ಮಂಗೆ ಎಡೆ ತಗೊಂಡೋಗ್ಬೇಕಿತ್ತು, ಮಾಡ್ತಿದ್ದೆ. ಸೊ ಇನ್ನು ಯಾರೆಲ್ಲ Sambrama herbal hair oil book ಮಾಡ್ಕೊಂಡಿಲ್ಲ, ಬುಕ್ ಮಾಡ್ಕೊಳ್ಳಿ. ಮತ್ತು ನನ್ನ ವೀಡಿಯೋಸ್ ಇಷ್ಟ ಆಯ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Sambrama herbal hair oil YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದು ಹಬ್ಬದ ದಿನ ಎರಡು ಸಾರಿ ಹಾಕಿದ್ದೆ, ಇದೊಂದು ಮತ್ತು ಇದೊಂದು. ಇದು ಇವತ್ತಿನ ವ್ಲಾಗ್ ಆಗಿರುತ್ತೆ. Thank you.